ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯ ರಾಜಕಾರಣದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ಗಳು ಆಗ್ತಾ ಇದ್ದಾವೆ. ನವೆಂಬರ್ ಕ್ರಾಂತಿ ಆಗುತ್ತೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬದಲಾವಣೆ ಆಗಬಹುದು, DKShivakumar ಅವರಿಗೆ ಅದೃಷ್ಟ ಒಲಿದು ಬರಬಹುದು, ಸಚಿವ ಸಂಪುಟದ ಪುನರಚನೆ ಆಗಬಹುದು, ಅದು ಬಹಳ ದೊಡ್ಡ ಮಟ್ಟದಲ್ಲಿ ಆಗಬಹುದು ಅನ್ನೋ ರೀತಿಯಲ್ಲಿ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ದಲಿತ ಸಿ ಎಂ ಮತ್ತು ದಲಿತ ಸಮಾವೇಶ ಎನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ದಲಿತ ಸಮಾವೇಶ ಆಗತ್ತಾ? ಯಾಕೆಂದ್ರೆ ಹಿಂದೊಮ್ಮೆ ಇದ್ರ ಬಗ್ಗೆ ಬಹಳ ಚರ್ಚೆ ಆಗಿ ಕಡೆಗೆ ಆ ಸಮಾವೇಶ ಆಗಿರಲಿಲ್ಲ. ಅದರಿಂದಾಗಿ ಈಗ ಆ ಸಮಾವೇಶ ಆಗತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸಿದೆ. ಜೊತೆ ಜೊತೆಗೆ ಆ ಸಮಾವೇಶದ ಅಜೆಂಡಾ ಏನು, ದಲಿತರ ಪೈಕಿ ಯಾರು ಮುಖ್ಯಮಂತ್ರಿ ಆಗಬೇಕು, ಈ ಎಲ್ಲ ಪ್ರಶ್ನೆಗಳು ಕೂಡ ಕೇಳಿಬರ್ತಿದ್ದಾವೆ. ಬಹಳ ಕುತೂಹಲಕಾರಿ ಘಟ್ಟವನ್ನು ತಲುಪ್ತಾ ಇದೆ ರಾಜ್ಯ ರಾಜಕಾರಣ. ಅದರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ ರಾಜಕಾರಣದಲ್ಲಿ ಯಾವಾಗ ಏನಾಗುತ್ತೆ ಅನ್ನುವಂಥದ್ದನ್ನು ಅಷ್ಟು ಸುಲಭಕ್ಕೆ ಅಂದಾಜು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಈಗಲೂ ನೋಡಿ, ನವೆಂಬರ್ ಕ್ರಾಂತಿ ಆಗುತ್ತೆ ಮತ್ತು ಮುಖ್ಯಮಂತ್ರಿ ಬದಲಾವಣೆ ಆಗಬಹುದು ಅಥವಾ ಆಗದೇ ಇರ್ಬೋದು, ಸಂಪುಟದ ಪುನರಚನೆ ಆಗ್ಬೋದು ಅಥವಾ ಆಗದೇ ಇರ್ಬೋದು ಅನ್ನೋ ರೀತಿ ಚರ್ಚೆ ಆಗ್ತಾ ಇತ್ತು. ಆದರೆ ಈಗ ದಿಢೀರನೆ ದಲಿತರ ಸಮಾವೇಶ ಆಗತ್ತೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಅದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಮಾಜ ಕಲ್ಯಾಣ ಸಚಿವ ಎಚ್ ಸಿ ಮಹದೇವಪ್ಪ ಅವರು ಭೇಟಿ ಮಾಡಿದ್ರು. ಭೇಟಿ ಬಳಿಕ ಇಂಥದೊಂದು ಸುದ್ದಿ ಬಹಳ ಜೋರಾಗಿ ಕೇಳಿಬರ್ತಾ ಇದೆ. ಇದರಿಂದ ಏನು ಅಜೆಂಡಾ ಇರ್ಬೋದು? ಬಹಳ ಇಂಟ್ರೆಸ್ಟಿಂಗ್ ಆದಂಥ ವಿಷಯ. ಒಂದು ಏನಪ್ಪಾ ಅಂದ್ರೆ, ಈಗ ತಿಳಿದು ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಒಂದು ಮೂರ್ನಾಲ್ಕು ಪ್ರಮುಖ ಅಂಶಗಳಿದಾವೆ. ದಲಿತ ಸಮಾವೇಶವನ್ನ ಯಾಕೆ ಮಾಡಲಾಗ್ತಿದೆ, ಅದರ ಬಗ್ಗೆ ಯಾಕೆ ಚರ್ಚೆ ಮಾಡಲಾಗ್ತಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ. ನಂಬರ್ ಒನ್, ಒಂದೊಮ್ಮೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ರೆ, ನಿಮಗೆ ಎರಡೂವರೆ ವರ್ಷ ಅವಕಾಶವನ್ನು ಕೊಟ್ಟಿದ್ದೀವಿ, ಈಗ ನೀವು ಜಾಗ ಖಾಲಿ ಮಾಡಿ ಅಂತ ಹೇಳಿದ್ರೆ ಆಗ ಆ ಸ್ಥಾನಕ್ಕೆ ದಲಿತ ನಾಯಕನನ್ನ ಕೂರಿಸಿ ಅನ್ನುವಂಥ ಪಟ್ಟನ್ನ ಹಾಕಬೇಕು ದಲಿತ ಸಮುದಾಯ ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದೆಯಂತೆ. ಮತ್ತೆ ಈ ನಿಟ್ಟಿನಲ್ಲಿ ದಲಿತ ಸಮುದಾಯ ಒಗ್ಗಟ್ಟಾಗಿರ್ಬೇಕು. ಹಿಂದೆ ಅವಕಾಶಗಳು ಬಂದಿದ್ವು, ಆದರೆ ಸಮುದಾಯದಲ್ಲಿ ಒಗ್ಗಟ್ಟಿರಲಿಲ್ಲ, ಆ ಕಾರಣಕ್ಕೋಸ್ಕರ ಅದು ಸಾಧ್ಯ ಆಗಿರಲಿಲ್ಲ. ಈಗ ನಾವು ಒಂದೊಮ್ಮೆ ಅವಕಾಶ ಬಂದರೆ ಅಥವಾ ಅವಕಾಶ ಅದು ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಯವರಾಗಲಿ ಅಥವಾ ಉಪಮುಖ್ಯಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಾಗಲಿ ಅಥವಾ ಹೈಕಮಾಂಡ್ ಯಾರಿಗಾದರೂ ಮಾಡಲಿ, ಒಟ್ಟಿನಲ್ಲಿ ಸಿದ್ದರಾಮಯ್ಯ ಏನಾದರೂ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ ದಲಿತ ನಾಯಕರನ್ನ ನೀವು ತಂದು ಕೂರಿಸ್ಬೇಕು, ದಲಿತರಿಗೆ ಸಿ ಎಂ ಪಟ್ಟವನ್ನು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ಮನದಟ್ಟು ಮಾಡಿಕೊಡ್ಬೇಕು, ಪ್ಲಸ್ ಒತ್ತಡವನ್ನು ಏರಬೇಕು ಅನ್ನೋ ರೀತಿಯಲ್ಲಿ ಚರ್ಚೆಗಳು ಸಮುದಾಯದ ಮಟ್ಟದಲ್ಲಿ, ಅಂದರೆ ಸಮುದಾಯದ ರಾಜಕೀಯ ನಾಯಕತ್ವದ ನಡುವೆ ನಡೀತಾ ಇದೆ ಅಂತೇಳಿ ಗೊತ್ತಾಗ್ತಿದೆ. ಇದರ ಜೊತೆ ಜೊತೆಗೆ ಹಿಂದೆ ದಲಿತ ಸಮಾವೇಶವನ್ನು ಮಾಡಲಿಕ್ಕೆ ಹೊರಟಾಗ ಉಪಮುಖ್ಯಮಂತ್ರಿ DKShivakumar ಅವರು ತಮ್ಮ ಪ್ರಭಾವವನ್ನು ಬಳಸಿ ಹೈಕಮಾಂಡ್ ಮಟ್ಟದಲ್ಲಿ ಅದಕ್ಕೆ ತಡೆಯನ್ನು ತಂದಿದ್ರು. ಸಮಾವೇಶ ನಡೆದ ರೀತಿಯಲ್ಲಿ ನೋಡ್ಕೊಂಡಿದ್ರು. ಈಗ ಹಾಗಾಗಬಾರ್ದು, ಯಾರ ಒತ್ತಡಕ್ಕೂ ಮಣಿಬಾರ್ದು, ಹೈಕಮಾಂಡ್ಗೆ ನಾವೇ ಒತ್ತಡ ಇರಬೇಕು, ನಾವು ಸಮಾವೇಶ ಮಾಡ್ತೀವಿ, ಇದು ನಮ್ಮ ರೈಟ್ಸ್, ಇದರಿಂದ ನಮ್ಮ ಸಮುದಾಯದ ಅಧಿಕಾರದ ಪ್ರಶ್ನೆಯನ್ನ, ಹಕ್ಕಿನ ಪ್ರಶ್ನೆಯನ್ನ ನಾವು ಕೇಳ್ತಿದ್ದೀವಿ ಅನ್ನೋ ರೀತಿಯಲ್ಲಿ ಈಗ ಅಟ್ ಎನಿ ಕಾಸ್ಟ್ ಸಮಾವೇಶ ಮಾಡಬೇಕು ಅಂತ ನಿರ್ಧಾರ ಮಾಡಲಾಗಿದೆ ಅಂತೆ, ತಯಾರಿಗಳು ಕೂಡ ನಡೀತಿದ್ದಾವೆ ಅಂತೇಳಿ ಗೊತ್ತಾಗ್ತಾ ಇದೆ. ಈಗ ನಂಬರ್ ಟೂ ಏನಪ್ಪಾ ಅಂದ್ರೆ, ಪರಿಶಿಷ್ಟ ಜಾತಿಗಳ ಪೈಕಿನಲ್ಲಿ ಪರಿಶಿಷ್ಟ ಜಾತಿ ಅಂದ್ರೆ ದಲಿತರು ಅನ್ನೋ ಆ ಕೆಟಗರಿನಲ್ಲಿ ಪರಿಶಿಷ್ಟ ಪಂಗಡ ಕೂಡ ಬರುತ್ತಲ್ಲ, ಅಂದ್ರೆ ಎಸ್ ಟಿ ಅವರ ವಿಷಯಕ್ಕೆ ಬರೋದಾದ್ರೆ ಹಿಂದೆ ಅದೇ ಸಮುದಾಯದ ನಾ ನಾಗೇಂದ್ರ ಅವರು ರಾಜೀನಾಮೆ ಕೊಡಬೇಕಾಯ್ತು, ರಾಜಣ್ಣ ಅವರನ್ನ ಸಂಪುಟದಿಂದ ವಜಾ ಮಾಡಲಾಗಿದೆ. ಈಗ ಉಳಿದಿರುವಂಥವ್ರು ಸತೀಶ್ ಜಾರಕಿಹೊಳಿ ಒಬ್ಬರೇ ಸಂಪುಟದಲ್ಲಿ. ಆ ಸಮುದಾಯಕ್ಕೂ ಕೂಡ ಸೂಕ್ತ ಸ್ಥಾನಮಾನವನ್ನ ಕೊಡಿ, ಅಂದ್ರೆ ಇನ್ನೆರಡು ಸ್ಥಾನ ಏನ್ ಖಾಲಿಯಾಗಿದೆ ಅದನ್ನ ತುಂಬಿಕೊಳ್ಳಿ. ಈಗ ಪರಿಶಿಷ್ಟ ಏನು ಸಂಪುಟದ ಪುನರಚನೆ ಆದ್ರೆ ಹಿಂದೆ ಹೇಗೆ ಪರಿಶಿಷ್ಟ ಪಂಗಡದ ಮೂವರಿಗೆ ಅವಕಾಶವನ್ನ ಕೊಟ್ಟಿದ್ರು, ಈಗಲೂ ಮತ್ತೆ ಮೂವರಿಗೆ ಅವಕಾಶವನ್ನ ಕೊಡಿ ಮತ್ತು ಅದಕ್ಕೆ ತಡ ಮಾಡಬೇಡಿ ಅನ್ನೋ ರೀತಿಯಲ್ಲಿ. ಅಂದ್ರೆ ಒಟ್ಟಾರೆ ದಲಿತ ಎನ್ನೋ ಬ್ರಾಕೆಟ್ನಲ್ಲಿ ಪರಿಶಿಷ್ಟ ಜಾತಿಯವರು ಮಾತ್ರ ಅಲ್ಲ, ಪರಿಶಿಷ್ಟ ಪಂಗಡದವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಮಾವೇಶ ಮಾಡಲಿಕ್ಕೆ ತಯಾರಿಗಳು ನಡೀತಿದ್ದಾವೆ ಮತ್ತು ಅವರ ಹಿತಾಸಕ್ತಿಗಳನ್ನು ಕೂಡ ಕಾಪಾಡ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಚರ್ಚೆಗಳು ನಡೀತಾ ಇದ್ದಾವೆ ಅಂತೇಳಿ ಗೊತ್ತಾಗ್ತಿದೆ. ನಂಬರ್ ತ್ರೀ, ಸಚಿವ ಪ್ರಿಯಾಂಕ್ ಖರ್ಗೆ ವಿರುದ್ಧ ಆರ್ ಎಸ್ ಎಸ್ ಮತ್ತು ಬಿಜೆಪಿ ತೀವ್ರವಾದಂತಹ ವಾಗ್ದಾಳಿಯನ್ನ ಮಾಡ್ತಿದೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರನ್ನ ಗುರಿಯಾಗಿ ಇಟ್ಕೊಂಡಿದೆ. ಪ್ರಿಯಾಂಕ್ ಖರ್ಗೆ ಅವರನ್ನ ಗುರಿಯಾಗಿ ಇಟ್ಕೊಂಡೇನೆ ಅವರು ಪ್ರತಿನಿಧಿಸುವಂತಹ ಚಿತ್ತಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ಶಕ್ತಿ ಪ್ರದರ್ಶನವನ್ನ ಮಾಡಲಿಕ್ಕೆ, ಪಥಸಂಚಲನವನ್ನ ಮಾಡಲಿಕ್ಕೆ ಹೊರಟಿದೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯವರು ಯಾವ ಕಾರಣಕ್ಕೋಸ್ಕರ ಪರಿಶಿಷ್ಟ ಜಾತಿಯವರನ್ನ, ದಲಿತರನ್ನ ಗುರಿಯಾಗಿರಿಸ್ಕೊಂಡಿದ್ದಾರೆ, ದಾಳಿ ಮಾಡ್ತಾ ಇದ್ದಾರೆ? ಪ್ರಿಯಾಂಕ್ ಖರ್ಗೆ ಸ್ವಾಭಿಮಾನದಿಂದ ಅಥವಾ ಸ್ಪಷ್ಟವಾಗಿ ಸೈದ್ಧಾಂತಿಕವಾಗಿ ಮಾತಾಡೋದೇ ತಪ್ಪಾ? ಹಾಗೆ ಮಾತಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಅವರನ್ನ ಏನು ಅವ್ರ ಮೇಲೆ ವಾಗ್ದಾಳಿಯನ್ನ ಮಾಡಲಾಗ್ತಾ ಇದೆ ಮತ್ತು ಅವರನ್ನ ಗುರಿ ಮಾಡಿಕೊಂಡಿದ್ದಾರೆ. ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ರೀತಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಗುರಿ ಮಾಡಿಸ್ಕೊಂಡು ಅವರನ್ನ ಕಲಬುರಗಿ ಲೋಕಸಭಾ ಕ್ಷೇತ್ರದಲ್ಲಿ ಸೋಲಿಸಲಾಗಿತ್ತು. ಈಗ ಅವರ ಟಾರ್ಗೆಟ್ ಪ್ರಿಯಾಂಕ್ ಖರ್ಗೆ ಅವರು. ಯಾಕೆ ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಸೈದ್ಧಾಂತಿಕವಾಗಿ ಬಹಳ ಸ್ಪಷ್ಟವಾಗಿ ದಿಟ್ಟವಾಗಿ ಮಾತಾಡ್ತಿದ್ದಾರೆ ಅನ್ನುವ ಕಾರಣಕ್ಕೋಸ್ಕರ. ಮತ್ತೆಲ್ಲಕ್ಕಿಂತ ಮಿಗಿಲಾಗಿ ಪರಿಶಿಷ್ಟ ಜಾತಿಯವರು ಅನ್ನುವ ಕಾರಣಕ್ಕೋಸ್ಕರವೇ ಪ್ರಿಯಾಂಕ್ ಖರ್ಗೆ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಕೂಡ ಇಡೀ ಸಮುದಾಯ ಒಟ್ಟಾಗಿ ದನಿ ಎತ್ತಬೇಕು, ಆರ್ ಎಸ್ ಎಸ್ ಮತ್ತು ಬಿಜೆಪಿಗೆ ಸಂದೇಶವನ್ನು ಕೊಡಬೇಕು ಅನ್ನುವ ಕಾರಣಕ್ಕೋಸ್ಕರ ಕೂಡ ದಲಿತ ಸಮುದಾಯದಲ್ಲಿ ದಲಿತ ಸಮಾವೇಶದ ವಿಷಯದಲ್ಲಿ ಅದು ಒಂದು ಅಜೆಂಡಾ. ಪರಿಶಿಷ್ಟ ಜಾತಿಯವರನ್ನ ಮತ್ತು ಪರಿಶಿಷ್ಟ ಪಂಗಡದವರನ್ನ ಬಿಜೆಪಿ ಮತ್ತು ಆರ್ ಎಸ್ ಎಸ್ ಗುರಿಯಾಗಿರಿಸ್ಕೊಳ್ತಾ ಇದೆ. ಬಿಜೆಪಿ ಮತ್ತು ಆರ್ ಎಸ್ ಎಸ್ಗೆ ಕಾಲಾಳುಗಳಾಗಿ ಇರೋದ್ರಿದ್ರೆ ಓಕೆ, ಅವ್ರ ವಿರುದ್ಧ ಮಾತಾಡಿದ್ರೆ ಅಥವಾ ವಿಷಯವನ್ನ ಮಾತಾಡಿದ್ರೆ, ಪ್ರಶ್ನೆ ಮಾಡಿದ್ರೆ ಅವರು ಸಹಿಸ್ಕೊಳ್ತಾ ಇಲ್ಲ. ಅದೇ ಕಾರಣಕ್ಕೋಸ್ಕರ ಗುರಿಯಾಗಿರಿಸ್ಕೊಂಡು ಅವ್ರನ್ನ ರಾಜಕೀಯವಾಗಿ ಮುಗಿಸ್ಲೇಬೇಕು ಅಂತ ಹೊರಟಿದ್ದಾರೆ. ಇದ್ರ ವಿರುದ್ಧ ನಾವು ಒಟ್ಟಾಗಬೇಕು. ಸಮಾವೇಶದ ಮೂಲಕ ಇಡೀ ಸಮುದಾಯಕ್ಕೆ ಒಟ್ಟಾಗಿದ್ದೇವೆ ಅನ್ನುವಂತಹ ಸಂದೇಶವನ್ನು ಕೊಡಬೇಕು. ರಾಜ್ಯ ರಾಜಕಾರಣದಲ್ಲಿ ನಾವು ಕೂಡ ನಿರ್ಣಾಯಕ ಪಾತ್ರವನ್ನು ವಹಿಸ್ತಿದ್ದೀವಿ, ನಮ್ಮನ್ನ ಕಡೆಗಣಿಸಬೇಡಿ, ಇಗ್ನೋರ್ ಮಾಡಬೇಡಿ ಅನ್ನುವಂಥ ಸಂದೇಶ ಕೊಡಬೇಕು ಅನ್ನುವಂತಹ ಇನ್ನೊಂದು ಅಜೆಂಡವನ್ನು ಕೂಡ ಸಮಾವೇಶ ಹೊಂದಿರುತ್ತೆ ಅಂತೇಳಿ ಹೇಳಲಾಗ್ತಿದೆ. ಹೀಗೆ ಈ ಮೂರು ಪ್ರಮುಖ ಅಜೆಂಡಗಳು, number one Dalit C M, number two ಪರಿಶಿಷ್ಟ ಪಂಗಡದವರನ್ನ ಸಂಪುಟದಲ್ಲಿ ಹಿಂದೆ ಎಷ್ಟು ಸ್ಥಾನಮಾನವನ್ನು ಕೊಡ ಕೊಡಲಾಗಿತ್ತೋ ಅಷ್ಟೇ ಸ್ಥಾನಮಾನ ಕೊಡಬೇಕು ಅಂತ, ನಂಬರ್ ತ್ರೀ ದಲಿತರನ್ನ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಗುರಿಯಾಗಿರಿಸ್ಕೊಳ್ತಿರೋದ್ರ ಬಗ್ಗೆ ಒಂದು ಖಡಕ್ ಸಂದೇಶವನ್ನ ಕೊಡಬೇಕು ಅಂತ. ಇದರ ಉಳಿದಂತೆ ಇನ್ನೊಂದಷ್ಟು ಅಂಶಗಳು ಇದ್ದೇ ಇರ್ತವೆ. ಒಟ್ಟಿನಲ್ಲಿ ಈಗ ಮತ್ತೆ ದಲಿತ್ ಪಾಲಿಟಿಕ್ಸ್, ದಲಿತ ಸಿ ಎಂ ಅನ್ನುವಂಥ ವಿಷಯ, ದಲಿತ ಸಮಾವೇಶ ಅನ್ನುವಂಥ ವಿಷಯ ಮುನ್ನೆಲೆಗೆ ಬಂದಿದೆ. ಆ ಅಪ್ಡೇಟನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.